ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ.
ಮಾಜಿ ಶಾಸಕರು ಹಿರಿಯರಾದಂತಹ MS ಅಕ್ಕಿ ಸಾಹೇಬರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ.
ನನ್ನ ಬೆನ್ನೆಲುಬಾಗಿ ನಿಂತು ನನಗೊಂದು ಧೈರ್ಯವನ್ನು ತುಂಬುವಂತ ಕೆಲಸವನ್ನು ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಉಸ್ತುವಾರಿ ಮಂತ್ರಿಗಳು ಸಂತೋಷ್ ಲಾಡ್ ಸಾಹೇಬರು ನನಗೆ ಬಹಳ ಒಂದು ಈ ಒಂದು ಚುನಾವಣೆಯಲ್ಲಿ ಪ್ರೋತ್ಸಾಹ ಮಾಡ್ತಿದ್ದಾರೆ. ಅದೊಂದು ಬಹಳ ಹೆಮ್ಮೆ ತರುವಂತ ಸುದ್ದಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಇರುವಂತ ವಿನಯಣ್ಣ ಕುಲಕರ್ಣಿ ಅವರಾಗಿರ್ಬೋದು, ನಮ್ಮ ಹುಬ್ಳಿ ಕ್ಷೇತ್ರದ ಶಾಸಕರಾದಂಥ ಪ್ರಸಾದ್ ಅಬ್ಬೆ ಅವರು, ನಮ್ಮ ನವಲಗುಂದ ಕ್ಷೇತ್ರದ NH Konareddy ಸಾಹೇಬರಾಗಿರ್ಬೋದು, ಇವರೆಲ್ಲರೂ ಒಂದು ಸಮ್ಮುಖದಲ್ಲಿ ಈ ಒಂದು ಕಾಂಗ್ರೆಸ್ ಪಕ್ಷ ನನಗೊಂದು ಅವಕಾಶ ಕೊಟ್ಟಿದೆ. ಈ ಒಂದು ಅವಕಾಶ ಸಿಗ್ಬೇಕಂತಂದ್ರ ನಾನು ಕೂಡ ಈ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ವರ್ಷದಿಂದ ಈ ಒಂದು ಸಂಘಟನೆಯಲ್ಲಿ ಮುಂದಾಳತ್ವ ತಗೊಂಡು ಧಾರವಾಡ ಜಿಲ್ಲಾ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಸುಮಾರು ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದೆ. ನಮ್ದು ಕೂಡ ಒಂದು ರಾಜಕೀಯ ಕುಟುಂಬ ಅಲ್ಲ. ತಮ್ಮೆಲ್ಲರಿಗೂ ಹೇಳ್ಬೇಕಂದ್ರ ನಾನು ಒಂದು ಸಣ್ಣ ಸಣ್ಣ ಕಾರ್ಯಕರ್ತನಾಗಿ ಈ ಒಂದು ಪಕ್ಷದಲ್ಲಿ ಸೇವೆ ಮಾಡ್ಕೊಂಡು ಬಂದ ಒಂದು ಈ ಮಟ್ಟಕ್ಕೆ ಬಂದು ನಿಂದಿರ್ಲಿಕ್ಕೆ ನಾ ಕಾಂಗ್ರೆಸ್ ಪಕ್ಷದ ಯಾವಾಗ್ಲೂ ಋಣ ತೀರ್ಸ್ಲಿಕ್ಕೆ ಆಗುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ.
ಇವತ್ತು ರಂಜಾನ್ ಹಬ್ಬ ಇದೆ. ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಹಾಗೂ ಭಾರತ ದೇಶದ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ನರೇಗಾ ನಾವು ಪ್ರಾರಂಭ ಮಾಡಿದ್ವಿ. ಯಾರು ಪ್ರಾರಂಭ ಮಾಡಿದ್ರು? ನರೇಗಾ ಕಾಂಗ್ರೆಸ್ ಪಕ್ಷ ಪ್ರಾರಂಭ ಮಾಡ್ತು. ನರೇಗಾ ಯಾಕೆ ಪ್ರಾರಂಭ ಆಯ್ತು ಅಂತಂದ್ರೆ, ಯಾರ ಬಡವರು ಕೈಗಳಿಗೆ ಕೆಲಸ ಇಲ್ಲ, ಅವರು ಉಳೆ ಹೋಗ್ಬಾರ್ದು, ಗುಳೆ ಹೋಗ್ಬಾರ್ದು, ಬೇರೆ ಹಳ್ಳಿಗಳಿಗೆ ಕೆಲಸಕ್ಕೆ ಹೋಗ್ಬಾರ್ದು ಅಂತ ಹೇಳಿ ನೇರವಾಗಿ ಗಂಡಿಗೆ ಹೆಣ್ಣಿಗೆ ಸಮವಾಗಿ ಅವರಿಗೆ 350 ರೂಪಾಯಿ, 320 ರೂಪಾಯಿ ಇವತ್ತು ಸಿಗ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ವಿಧವಾ ವೇತನ ಪ್ರಾರಂಭ ಮಾಡಿರ್ತಕ್ಕಂಥ ಯಾರು? ವಿಧವಾ ವೇತನ ಕೊಟ್ಟಿರ್ತಕ್ಕಂಥ ಯಾರು? ಅಂಗವಿಕಲರ ಮಾಸಾಶನ ಕೊಟ್ಟಿದ್ದಾರು? ಸಂಧ್ಯಾ ಸುರಕ್ಷೆ ಕೊಟ್ಟಿದ್ದಾರು? ಅನ್ನಭಾಗ್ಯ ಮಾಡಿದವರು ಯಾರು? ಅಂಗನವಾಡಿ ಮಾಡಿದವರು ಯಾರು? ಆಶಾ ಕಾರ್ಯಕರ್ತ ಮಾಡಿದವರು ಯಾರು? ಊಳವನ್ನು ಹೊಡೆಯುವಂತ ಕಾರ್ಯಕ್ರಮ ಮಾಡಿ ಇವತ್ತು ನಿಮ್ಮೆಲ್ಲರಿಗೆ ಅಲ್ಪ ಸ್ವಲ್ಪ ಭೂಮಿ ಸಿಕ್ಕಿದ್ರೆ ಅದು ಕೇವಲ ಕೇವಲ ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.